शरीरं सुरूपं तथा वा कलत्र चारुचित्रं धनं मेरुतुल्यं गुरोरङ्घ्रिपद्मे मनश्चेन लग्नं ततः किं ततः किं ततः किं ततः किं कलत्रं धनं पौत्रपौत्रादि सर्वं गृहं बान्धवास।
ಗುರುವಾಣಿ ಮೂರು. ಕಷ್ಟಪಟ್ಟವನಿಗೆ ಸುಖ ಎಂಬುದರ ಅರಿವು ಚೆನ್ನಾಗಿರ್ತದೆ. ನಾನು ಒಂದು ರೂಪಾಯಿಯನ್ನು ಜೇಬ್ನಲ್ಲಿಟ್ಟುಕೊಂಡು ಬೆಂಗಳೂರಿನಲ್ಲಿ ಏಳು ತಿಂಗಳ ಕಾಲ ಕಳೆದಿರುವ ನನಗೆ ಒಂದೊಂದು ರೂಪಾಯಿಯ ಬೆಲೆ ಏನು ಅನ್ನೋದು ಗೊತ್ತು. ನೀನು ನೀರಿಗೆ ದುಡ್ಡನ್ನು ಎಸೆಯೋದಾದರೂ ಕೂಡ ಎಣಿಸಿ ಎಸಿ ನಿನಗೆ ಕಷ್ಟ ಬಂದಾಗ ಅದರ ಬೆಲೆ ಏನು ಅನ್ನೋದು ಚೆನ್ನಾಗಿ ಅರ್ಥ ಆಗ್ತದೆ ಅನ್ನುವಂಥದ್ದು ವೆಂಕಟಾಚಲ ಅವಧೂತರ ಮಾತು.
शरीरं सुरूपं तथा वा कलत्रं यशश्चारुचित्रं धनं मेरुतुल्यं गुरोरङ्घ्रिपद्मे मनश्चेन लग्नं ततः किं ततः किं ततः किं ततः किं कलत्रं धनं पौत्रपौत्रादि सर्वं गृहं बान्धवास।
ನಮಗೆ ಬಾಡಿಗೆ ಕಟ್ಟುವಾಗ ಸ್ವಂತ ಮನೆ ಏನು, ಅದರ ಬೆಲೆ ಏನು ಅನ್ನುವಂಥದ್ದು ಅರ್ಥ ಆಗ್ತದೆ. ಹಸಿವಾದಾಗ ಅನ್ನದ ಬೆಲೆ ಗೊತ್ತಾಗ್ತದೆ, ದಾಹ ಆದಾಗ ನೀರಿನ ಬೆಲೆ ಗೊತ್ತಾಗ್ತದೆ. ಇವ್ಯಾವೂ ಕೂಡ ಸಕಾಲದಲ್ಲಿ ನಮಗೆ ಸಿಗಬಾರದು. ಹೊಟ್ಟೆ ಹಸಿಲಿಕ್ಕೆ ಮುನ್ನವೇ ಊಟ ಮಾಡಿಕೊಂಡ್ರೆ, ದಾಹ ಆಗ್ಲಿಕ್ಕೆ ಮುನ್ನವೇ ನೀರನ್ನು ಕುಡ್ಕೊಂಡ್ರೆ ನಮಗೆ ಅದರ ಅರ್ಥ ಗೊತ್ತಾಗಲ್ಲ, ಅದರ ಬೆಲೆ ಗೊತ್ತಾಗಲ್ಲ. ಯಾವತ್ತೇ ಆದರೂ ಕೂಡ ಸಕಾಲದಲ್ಲಿ ಅದು ಸಿಗದಿದ್ದಾಗ ಮಾತ್ರ ಅದರ ಬೆಲೆ ಏನು ಅನ್ನುವಂಥದ್ದು ಗೊತ್ತಾಗ್ತದೆ.
शरीरं सुरूपं तथा वा कलत्रं यशश्चारुचित्रं धनं मेरुतुल्यं गुरोरङ्घ्रिपद्मे मनश्चेन लग्नं ततः किं ततः किं ततः किं ततः किं कलत्रं धनं पौत्रपौत्रादि सर्वं गृहं बान्धवास।
ಯಾವುದೇ ವಸ್ತುವಾಗಲಿ ವ್ಯಕ್ತಿಯಾಗಲಿ ನಾವು ಇದ್ದಾಗ ಅವ್ರ ಬೆಲೆ ಗೊತ್ತಾಗಲ್ಲ, ಕಳ್ಕೊಂಡ ಮೇಲೆ ಅವ್ರ ಬೆಲೆ ಗೊತ್ತಾಗ್ತಕ್ಕಂಥದ್ದು. ಯಾರಾದರೂ ಮೋಸ ಮಾಡಿದಾಗ ನಮಗೆ ಇಷ್ಟೊತ್ತು ನಮ್ಮ ಜೊತೆ, ಇಷ್ಟು ದಿನ ನಮ್ಮ ಜೊತೆ ನಿಯತ್ತಾಗಿದ್ದಂಥವರು, ಪ್ರಾಮಾಣಿಕವಾಗಿದ್ದಂಥವ್ರು ನೆನಪಾಗ್ತಾರೆ. ಇದೇ ಜೀವನ.
शरीरं सुरूपं तथा वा कलत्रं यशश्चारुचित्रं धनं मेरुतुल्यम्।